INS Vikramaditya ಒಂದು ವಿಮಾನವಾಹಕ ಹಡಗು ಆಗಿದ್ದು, ಇದು ಭಾರತದ ನೌಕಾಪಡೆಯ ಅತ್ಯಂತ ಶಕ್ತಿಶಾಲಿ ಮತ್ತು ತಾಂತ್ರಿಕವಾಗಿ ಸುಧಾರಿತ ಹಡಗು. ಇದನ್ನು ಮೊದಲಿಗೆ ರಷ್ಯಾದ ಕೀವ್ ವರ್ಗದ ವಿಮಾನವಾಹಕ ಹಡಗು ಆಗಿ ನಿರ್ಮಿಸಲಾಗಿದೆ. ಇದರ ಮೂಲ ಹೆಸರು ಅಡ್ಮಿರಲ್ ಗೊರ್ಷ್ಕೋವ್. ಭಾರತಕ್ಕೆ ಹೇಗೆ ಬಂತು ವಿಕ್ರಮಾದಿತ್ಯ? ಈ ಹಡಗು ಭಾರತಕ್ಕೆ ಬಂದ ಹಿನ್ನೆಲೆಯಲ್ಲಿ ಒಂದು ವಿಶೇಷ ಕಥೆ ಇದೆ. ಒಂದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ರಷ್ಯಾ ಇದನ್ನು ತನ್ನ ನೌಕಾಪಡೆಗೆ ಒಳಪಡಿಸಿತು. ಆದರೆ ತಕ್ಷಣದ ನಂತರ ಸೋವಿಯತ್ ಯೂನಿಯನ್ನ ಕುಸಿತದಿಂದಾಗಿ ಈ ಹಡಗು ನಿರ್ಗತಿಕ ಸ್ಥಿತಿಗೆ ತಲುಪಿತು. ಇನ್ನು ಒಂದು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಭಾರತ ತನ್ನ ನೌಕಾಶಕ್ತಿಯನ್ನು ವಿಸ್ತರಿಸುವ ಉದ್ದೇಶದಿಂದ ಈ ಹಡಗಿನ ಬಗ್ಗೆ ಆಸಕ್ತಿ ತೋರಿಸಿತು. ಎರಡು ಸಾವಿರದ ನಾಲ್ಕರಲ್ಲಿ ಭಾರತ ಮತ್ತು ರಷ್ಯಾ ನಡುವೆ ಒಪ್ಪಂದವಾಯಿತು. ಅಡ್ಮಿರಲ್ ಗೊರ್ಷ್ಕೋವ್ ಅನ್ನು ಸಂಪೂರ್ಣವಾಗಿ ನವೀಕರಿಸಿ ಭಾರತಕ್ಕೆ ಹಸ್ತಾಂತರಿಸಲಾಗುವುದು ಎಂಬ ಷರತ್ತಿನಡಿ. ಈ ಹಡಗು ಶತಾಯುಗದಂತ ನಿರ್ಮಾಣದ ಕೆಲಸವನ್ನು ಪಡೆದದ್ದು ರಷ್ಯಾದ ಸೇವ್ಮಾಶ್ ನೌಕೆ ನಿರ್ಮಾಣ ಕೇಂದ್ರ. ಸುಮಾರು ಎರಡು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ವೆಚ್ಚದಲ್ಲಿ ನವೀಕರಿಸಿದ ನಂತರ ಈ ಹಡಗು ಹೊಸ ರೂಪದಲ್ಲಿ INS Vikramaditya ಎಂಬ ಹೆಸರಿನಿಂದ ಎರಡು ಸಾವಿರದ ಹದಿಮೂರರ ನವೆಂಬರ್ ಹದಿನಾರರಂದು ಭಾರತೀಯ ನೌಕಾಪಡೆಯ ಭಾಗವಾಯಿತು. ಹೆಸರಿನ ಅರ್ಥ ಏನು? ವಿಕ್ರಮಾದಿತ್ಯ ಎಂಬ ಹೆಸರು ಭಾರತದ ಪುರಾತನ ಚಕ್ರವರ್ತಿ ವಿಕ್ರಮಾದಿತ್ಯನಿಗೆ ಸಂಬಂಧಪಟ್ಟದ್ದು. ಇಂತಹ ಶಕ್ತಿಶಾಲಿ ಹೆಸರನ್ನು ಇಡುವ ಮೂಲಕ ಹಡಗಿನ ಶೌರ್ಯವನ್ನು ಪ್ರತಿಬಿಂಬಿಸುತ್ತದೆ. ಗಾತ್ರ ಮತ್ತು ಭಾರವಸ್ತು. ಉದ್ದ ಇನ್ನೂರ ಎಂಬತ್ನಾಲ್ಕು ಮೀಟರ್ ಒಂಬೈನೂರ ಮೂವತ್ತೊಂದು ಅಡಿ. ಅಗಲ ಅರವತ್ತು ಮೀಟರ್ ನೂರ ತೊಂಬತ್ತೇಳು ಅಡಿ. ಕೆಪ್ಯಾಸಿಟಿ ಇದು ನಲವತ್ತೈದು ಸಾವಿರ ಸಾವಿರ ಟನ್ ಭಾರವನ್ನು ಹೊಯ್ಯಬಲ್ಲದು. ಈ ದೊಡ್ಡ ಗಾತ್ರವು ಅನೇಕ ವಿಮಾನಗಳನ್ನು ಹೊತ್ತಿರಲು ಅವಕಾಶ ನೀಡುತ್ತದೆ ಮತ್ತು ಕಾರ್ಯಾಚರಣೆಗೆ ದೃಢವಾದ ವೇದಿಕೆಯನ್ನು ಒದಗಿಸುತ್ತದೆ. ವಿಮಾನ ಸಾಮರ್ಥ್ಯ. ಈ ಹಡಗು ಸುಮಾರು ಮೂವತ್ತು ವಿಮಾನಗಳನ್ನು ಹೊತ್ತಿರುತ್ತದೆ. ಅವುಗಳಲ್ಲಿ ಫೈಟರ್ ಜೆಟ್ಗಳು, ಹೆಲಿಕಾಪ್ಟರ್ಗಳು ಮತ್ತು ಮೇಲ್ವಿಚಾರಣಾ ವಿಮಾನಗಳು ಸೇರಿವೆ. ಪ್ರಮುಖ ವಿಮಾನಗಳು. ಮಿಗ್ ಇಪ್ಪತ್ತೊಂಬತ್ತು ಕೆ ಇದು ಅತ್ಯಾಧುನಿಕ fourth generation fighter jet carry ಮಾಡುತ್ತದೆ. ಇದು ಶತ್ರುವಿನ ಮೇಲೆ ಹಾಗೂ ಹಡಗಿನ ಮೇಲೆ ದಾಳಿ ಮಾಡಲು ಬಳಸಲಾಗುತ್ತೆ. ಕಾ ಮೂವತ್ತೊಂದು ಕಮಾವ್ ಸಮುದ್ರದಲ್ಲಿ ಮೇಲ್ವಿಚಾರಣೆ ಮತ್ತು ಆರಂಭಿಕ ಎಚ್ಚರಿಕೆ ಹೊತ್ತಿರುವ ಹೆಲಿಕಾಪ್ಟರ್. ಸಿ ಕಿಂಗ್ ಮತ್ತು ಧ್ರುವ್ ಉಪನಿವೇಶಾತ್ಮಕ ಯುದ್ಧ ಕಾರ್ಯ ಮತ್ತು ಹುಡುಕಾಟ ಮತ್ತು ರಕ್ಷಣಾ ಕಾರ್ಯಗಳಲ್ಲಿ ಉಪಯೋಗವಾಗುತ್ತವೆ. ವಿಮಾನಗಳ ವೈಶಿಷ್ಟ್ಯತೆಯಿಂದ INS Vikramaditya ವಿವಿಧ ಪ್ರಕಾರದ ಕಾರ್ಯಗಳನ್ನು ನಡೆಸಲು ಸಾಮರ್ಥ್ಯ ಹೊಂದಿದೆ. ಆತ್ಮರಕ್ಷಣಾ ಸಾಮರ್ಥ್ಯಗಳು. ಬಾರಕ್ ಒಂದು ಸರ್ಫೇಸ್ ಟು ಏರ್ ಮಿಸೈಲ್ಸ್ ಹವಾಯಿಗೆ ಖಚಿತಪಡಿಸಲು. ಎಕೆ ಆರುನೂರ ಮೂವತ್ತು ಸಿಐಡಬ್ಲ್ಯೂಎಸ್ ಮತ್ತು ಮೂವತ್ತು ಮಿಲಿಮೀಟರ್ ಗೋಲ್ಕೀಪರ್ ಸಿಐಡಬ್ಲ್ಯೂಎಸ್ ನಿಶ್ಚಿತ ದೂರದ ರಕ್ಷಣೆಗಾಗಿ ಸಾಮರ್ಥ್ಯವನ್ನು ಹೊತ್ತಿರುತ್ತವೆ. INS Vikramaditya ಭಾರತೀಯ ನೌಕಾಪಡೆಯ ಪಶ್ಚಿಮ ಕಮಾಂಡ್ಗೆ ಸೇರಿದ್ದು, ಇದು ಮುಖ್ಯವಾಗಿ ಅರಬ್ಬಿ ಸಮುದ್ರ, ಹೋರ್ಮುಜ್ ಸೀಮೆಯತ್ತ ಭಾರತೀಯ ಹಿತಾಸಕ್ತಿಗಳನ್ನು ರಕ್ಷಿಸುತ್ತಿದೆ. ಇದು ಎಲ್ಲಾ ರೀತಿಯ ಸಮುದ್ರ ಆಕಾಶ ಯುದ್ಧಗಳಿಗೆ ಸಜ್ಜುಗೊಂಡಿದೆ. ಇದರಲ್ಲಿ ಆಧುನಿಕ ನಾವಿಕ ಸಾಧನಗಳು, ರಾಡಾರ್ ವ್ಯವಸ್ಥೆಗಳು, ನವೀನ ನೇವಿಗೇಷನ್ ತಂತ್ರಜ್ಞಾನಗಳಿವೆ. ಸಂಚಾಲನಾ ಸಿಬ್ಬಂದಿ, ಕ್ರೂ. ಐಎನ್ಎಸ್ ವಿಕ್ರಮಾದಿತ್ಯನಲ್ಲಿ ಸುಮಾರು ಸಾವಿರದ ಆರುನೂರರಿಂದ ಸಾವಿರದ ಏಳುನೂರು ನೌಕಾಪಡೆಯ ಸಿಬ್ಬಂದಿ ಕೆಲಸ ಮಾಡುತ್ತಾರೆ. ಇವರಲ್ಲಿ ಪೈಲಟ್ಗಳು, ಇಂಜಿನಿಯರ್ಗಳು, ವೈದ್ಯರು, ನಿರ್ವಹಣಾ ತಜ್ಞರು ಮತ್ತು ಇನ್ನೂ ಹಲವರು ಇರುತ್ತಾರೆ. ಇದೊಂದು ಪೂರ್ಣ ಪುಟ್ಟ ನಗರದಂತಿದೆ. ಒಳಗೆ ಆಸ್ಪತ್ರೆ, ಬೇಕರಿ, ಜಿಮ್, ಊಟದ ಜಾಗ ಇವೆಲ್ಲವೂ ಸಕಾಲಕ್ಕೆ ಸಿದ್ಧ. ಭದ್ರತಾ ವ್ಯವಸ್ಥೆ. ಈ ನೌಕೆಗೆ ಬಹುಭಾಗದ ಯುದ್ಧಪಟು ಶಸ್ತ್ರಾಸ್ತ್ರಗಳ ವ್ಯವಸ್ಥೆ ಇದೆ. ಆದರೆ ಖಾಸಗಿ ದಿಟ್ಟತೆಗೆ ಕೆಲವೊಂದು ವಿವರಗಳನ್ನು ಬಹಿರಂಗಪಡಿಸಲಾಗಿಲ್ಲ. ಆದರೆ ರಷಿಯನ್ ಮೂಲದ ಡಿಫೆನ್ಸ್ ಸಿಸ್ಟಂಗಳು, ಇಂಟರ್ಸೆಪ್ಟರ್ ಮಿಸೈಲ್ಗಳು, ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಂಗಳು ಇವೆಲ್ಲ ಈ ನೌಕೆಯನ್ನು ಶತ್ರುಗಳ ಹಾಳಿಗೆ ಭದ್ರಗೋಡೆಯಾಗಿ ನಿಲ್ಲಿಸುತ್ತವೆ. ವಿಶ್ವದಲ್ಲಿ ಎಲ್ಲಿ ನಿಂತಿದೆ ವಿಕ್ರಮಾದಿತ್ಯ? ವಿಶ್ವದ ಅತ್ಯಂತ ಶಕ್ತಿಶಾಲಿ ನೌಕಾಪಡೆಯಲ್ಲೊಂದಾದ ಭಾರತೀಯ ನೌಕೆಗೆ ವಿಕ್ರಮಾದಿತ್ಯದಂತಹ ಏರ್ಕ್ರಾಫ್ಟ್ ಕ್ಯಾರಿಯರ್ ಅತ್ಯಂತ ಅಗತ್ಯ.